ನಂದು ಬಿಡು, ನಿಂದು ಹೇಳು. ಹೆಂಗದನ್ನ ನಿನ್ನ ಗಂಡ, ನಿಮ್ಮ ಅತ್ತಿ, ನಿಮ್ಮ ಮಾವ ಎಲ್ಲ ಆರಾಮೈತನೆ? ಅಲ್ಲ, ನೀನು ಓದಿಯವ, ಹಾಂ, ಲಾವರೆಗೂ ಓದಿದಿ, ಒಂದಿಟ್ಟು ಪ್ರಾಕ್ಟೀಸ್ ಮಾಡ್ಕೋಕಿನ ಅಂತ ಹೇಳು ನಿಮ್ಮ ಅತ್ತಿಗೆ. ಕೇಳಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿಕೊಡು, ನಾ ಮಾತಾಡ್ತೀನಿ.
ಇಲ್ಲವ್ವ, ನಾ ಮಾತಾಡೀನಿ, ಇವ್ರ ಹತ್ರ ಮಾತಾಡೀನಿ. ಆಕೆ ಹತ್ರ ಏನೈತಿ ಮಾತಾಡೋದು ಮುದುಕಿ ಹತ್ರ?
ಅದು ಕರೆ, ಅದು ಕರೆ. ನೋಡು, ಮೊದ್ಲು ನಿನ್ನ ಗಂಡ ನಿನ್ನ ತಾಳಕ್ಕೆ ತಕ್ಕಂಗ ಕುಣಿಬೇಕು, ಹಂಗಿಟ್ಕೋ. ನೋಡು, ಕಲಿ ನಿಮ್ಮ ಅಕ್ಕನ ದೊಡಕಿನ. ನೋಡು, ಇಂಡಿಯಾದಾಗ ಇಲ್ಲ, ಇಂಡಿಯಾದಾಗ ಇದ್ರೆ 3 ದಿನಕ್ಕೆ ಒಂದ್ಸರಿ ಅವರವು ಹೋಗೋ ಕುಂದಿರ್ತಾಳ ಅಂತ ಹೇಳಿ ಭಾಳ ಅಂದ್ರೆ ಭಾಳ ತಲೆ ಉಪಯೋಗ ಮಾಡಿ ಅದೇನೋ ಆಫೀಸ್ನಾಗಿದ್ದ ಹೋಗೋದಿದ್ದ ಇರುತ್ತಂತ. ಅದು ಯಾರ್ಯಾರಿಗೆ ಕನ್ವಿನ್ಸ್ ಮಾಡಿ ನಾನಾ ಹೋಗ್ತೀನಂತ ಆಕೆ ಗಂಡ ಆಕಿನ ಕರ್ಕೊಂಡು ಹೋಗ್ಬೇಕು. ಹಂಗೆ ಮಾಡಿ ಕರ್ಕೊಂಡು ಹೋಗ್ಯಾವಡು. ಹಂಗೆ ನೀನು ಇರು ಆತು. ಇದನ್ನ ಲಾಯರ್ಗೆ ಫಾರಿನ್ ಟ್ರಿಪ್ಪಿಗೆ ಹೋಗಿ ಇರೋದಿಲ್ಲ ಒಪ್ಕೋತೀನಿ, ಟ್ರಿಪ್ ಅಲ್ಲ ಹೋಗಿ ಸೆಟ್ಲ್ ಆಗಕ್ಕ. ನೀನು ಧಾರವಾಡದಾಗ ಇರ್ಬೇಕನ್ನೋದು ಏನೈತಿ? ಧಾರವಾಡ ಬಿಟ್ಟು ಬರ್ಬೋದಲ್ಲ. ನೋಡವ್ವ, ಇಷ್ಟು ದೊಡ್ಡ ಮನೆ, 3 ಮಂದಿ ಹೆಣ್ಮಕ್ಳು, ಇವ ಅಂತ್ರ ಬಿಡ, ಎಂದೂ ನಮ್ಮ ಕೈಗೆ ಹತ್ತಿಲ್ಲ, ಹತ್ತೋದಿಲ್ಲ. ಈಗಿನ ಅದು ಮದುವೆಗೆ ಬರೋದು ಹೇಗೈತೋ ಏನೋ. ಅದಕ್ಕಂಕರು ಯವ್ವ, ಮೊನ್ನೆ ನೋಡಕ್ಕೆ ಹೋದಕ್ಕೆ ನೋಡ್ಬೇಕಿತ್ತು ನೀನು.
ಅದ ಕೇಳ್ಬೇಕಂದು ಬೇವನ.
ಏನು 1 ರೂಪಾಯ್ದು ಉಪಯೋಗ ಇಲ್ಲ ಹೆಣ್ಮಗಳು. ಏನು ಏನೇನೋ ಕುದ್ದಿಲ್ಲ ಬೆಂದಿಲ್ಲ, ಮನ್ಯಾಗಿನ ಬಾಳೆ ಮಾಡಕ್ಕೆ ಬರಲ್ಲ, ಬಕ್ಷಿ ಮಾಡಕ್ಕೆ ಬರಲ್ಲ. 3 ಹೊತ್ತು ಇವ್ರ ಜೊತೆ ಫೋನೇ ಮಾತಾಡ್ತಾಳೆ. ಅವರವ್ವ ಅವರಪ್ಪರ ಏನು ಕಲ್ಸ್ಯಾರ ಏನು, ನನಗೂ ಅದ ಅನುಮಾನ. ಉಣ್ಣಾಕರ ಬರ್ತಾ ಇಲ್ಲ, ಏನು ಇವನ ತುತ್ತು ಮಾಡಿ ಉಣಿಸ್ಬೇಕ.
ಹಂಗಿದ್ರೆ ಭಾಳ ಕಷ್ಟವ ಜೀವನ. ನೋಡು, ಮತ್ತೆ ಬಂದಾಕೆ ಮತ್ತೆ ನಿನ್ನ ಅಪ್ಪನ್ನ ಹೊರಗೆ ಹಾಕ್ಯಾಳ.
ಏ, ನಾನು ಭಾಳ ಅಂದ್ರೆ ಭಾಳ ಶಾಣಕ್ಕಿದ್ದೀನಿ. ಇವ ಯಾವಾಗ ಇವ ಕಾಲೇಜ್ನಾಗ ಇದ್ದಾಗ ತಂದೆ ತಾಯಿಗೆ ಸುಳ್ಳು ಹೇಳಿ ನಮಗೆ ಮೋಸ ಮಾಡಿ ಇವ ಏನು ಆಡಬಾರ್ದು ಆಟ ಆಡಿದ್ನಲ್ಲ ನಿಮ್ಮಣ್ಣ, ಅವಾಗನ ನಾನು ಎಲ್ಲ ಆಸ್ತಿನೂ ನನ್ನ 3 ಮಂದಿ ಹೆಣ್ಮಕ್ಳಿಗೂ ಸಮ ಹಂಚ್ಬೇಕಂತ ಬರ್ದ್ಬಿಟ್ಟಿ ನಾನು. ಇದು ಒಂದು ಮನೆ ಒಂದು ಮಾತ್ರ ಅವನ ಹೆಸ್ರಿಗೆ ಬರ್ದು ಕುಂತೀನಿ ನಾನು. ಅದು ಈ ಮನೆ ಅವನ ಹೆಸರು ಹೆಂಗೆ ಬರ್ದಿನಂದ್ರ, ಅದು ಗಣಮಗ ಹುಟ್ಟಬೇಕು, ವೀಲ್ಯ ಹಂಗೆ ಇರೋದು, ಒಂದು ಗಂಡ ಆಗ್ಬೇಕು, ಗಂಡ ಮಗ್ಗಂದ ಎಲ್ಲ ಆಸ್ತಿ ಮೊಮ್ಮಗಗೆ ಹೋಗ್ಬೇಕನ್ನಂಗೆ ಬರ್ದಿನಿ ನಾನು.
ಆತು ಬಿಡು, ಚಲೋ ಮಾಡಿದಿ. ಅದು ಮನಿನೂ ಆತನ ಹೆಸರಲ್ಲೇ ಬರೀ ಅವಶ್ಯಕತೆ ಇರಲಿಲ್ಲ.
ಊರನಾರು ಏನು ಹಗರದ್ರ ಅಂತ ಮಾಡಿ ಏನು? ಅಯ್ಯೋ, ಈಗ ಬುದ್ಧಿ ಹೇಳಕ್ ಬಾ ಅಂದ್ರೆ ನೋಡು, ಊರನ್ನಾರು ಬಂದು ಎಲ್ಲ ಹೇಳ್ತಾರೆ. ಅವ್ರಿಗೇನು ಗೊತ್ತೈತಿ ಇವ ಆಡಿರೋ ರಂಗಿನಾಟ ಎಲ್ಲ ಅವ್ರಿಗೆ ಗೊತ್ತಿಲ್ಲ. ಈಗ ಅದನ್ನ ನಿಮ್ಮನ್ನ ಹಿಂಗೆ ಹಿಂಗೆ ಮಾಡೋಣ ಅಂತಂದು ಊರನ್ನಾರ ಮುಂದೆ ಹೇಳ್ಕೊಂಡು ಕುತ್ಕೊಂಡ್ರಲ್ಲೇ ಬಾವು, ಅದು ಊರನ್ನಾರ ಮುಂದೆ ನಾವ ಕೆಟ್ಟರಾಕಿವಿ, ನಾವ ಚೀಪ್ ಆಗಿಬಿಡ್ತೀವಿ. ಇರೋ ಮರಿದಿನ ನಾವ ಊರು ತುಂಬ ಹರಾಜು ಹಾಕ್ದಂಗೆ ಆಗತ್ತಂತ ಹೇಳು ನೋಡವ.
ಯವ್ವ, ಅಣ್ಣ ಇಲ್ಲೇ ಫೋನ್ ಇಟ್ಟೋಗೇನ, ಏಟತ್ತಾತ್ ಬಡ್ಕಣಕ ಬರವಲ್ಲಲ್ಲ, ಎಲ್ಲಿ ಹೋದ? ಫೋನ್ ಇಲ್ಲೇ ಚಾರ್ಜ್ ಇಟ್ಟೋಗೇನ?
ಅಯ್ಯ ಬಾ, ಅವ್ನು ಹೆಂಡತಿದ ಇರ್ತೈತಿ, 3 ಹೊತ್ತು ಫೋನೇ ಮಾತಾಡ್ತಾಳ. ಅದು ಏನ ಏನ ನೋಡ್ಲಿ, 35,000 ರೂಪಾಯಿ ಫೋನ್ ಕೊಡ್ಸಾನ.
ತಡಿ ಬೇ, ರಿಸೀವ್ ಮಾಡ್ತೀನಿ. ಹಲೋ,
ಹಲೋ ಅತ್ತಿಯರ, ಆರಾಮದಿರಿ?
ನಾನು ಅತ್ತಿಯರಲ್ಲ, ನಾ ಭಾವನಾ, ಸಂತೋಷಣ್ಣನ ತಂಗಿ ಕೊನೆದಾಕಿ.
ಹಾಂ, ಭಾವನಾನ? ಹಾಂ, ಆರಾಮದಿಯಮ್ಮ? ಅದ ಹೇಳಿದ್ರು ಸಂತೋಷ, ಈ ಥರ ಧಾರವಾಡದಾಗ ಇರ್ತಾಳೆ ನನ್ನ ತಂಗಿ, ಲಾಯರ್ದು ಪ್ರಾಕ್ಟೀಸ್ ಮಾಡಕತ್ತಾಳ, ಮದುವೆ ಆಗೈತೆ ಅಂತ ಹೇಳಿ. ಆಕೆಯನ್ನ ನೀನು?
ಹಾಂ, ಆದ್ರೆ ಒಂದಿಷ್ಟು ಮರ್ಯಾದೆ ಕೊಟ್ಟು ಮಾತಾಡಕ್ಕೆ ನಿಮಗೆ ಬರಲ್ಲ?
ಅಲ್ಲ, ನೀ ನನಗಿಂತ ಚಿಕ್ಕೋಳು, ನಾನು ನಿನಗೆ ಅತ್ತಿಗೆಮ್ಮ ಆಗಬೇಕು, ನೀ ನನಗೆ ಅತ್ತಿಗೆಮ್ಮ ಅಂತ ಕರಿಬೇಕು. ಅದ್ರಾಗ ಏನೈತಿ? ನಾನು ನಿನ್ನನ್ನು ಈ ಕೋಚಿಂದಾಗ ಭಾವನಾ ಅಂತ ಕರೆದ್ರೆ?
ನಾನಂತೂ ಇದ್ರಾಗೆಲ್ಲ ಬಿಲೀವ್ ಮಾಡಲ್ಲ ಅತ್ತಿಗೆಮ್ಮ ಅವರೇ. ನಾನು ನಿಮಗೆ ಅತ್ತಿಗೆಮ್ಮ ಅಂತಲೇ ಕರಿತೀನಿ. ನೀವು ನನಗೂ ಒಂದು ರೆಸ್ಪೆಕ್ಟ್ ಐತಿ. ನಾನು ಬೇರೆ ಮನೆ ನಾನು ಬೇರೆ ಮನೆ ಸೊಸೆಯನ್ನು ನೀವು ಮರಿಬೇಡ್ರಿ. ಆಮೇಲೆ ಏನದು ಸಂತೋಷ ಅಂತ ಕರೆಯೋದು? ಯಾಕೆ ನಮ್ಮ ಅಣ್ಣಂಗೆ ಮರ್ಯಾದಿಲ್ಲನ? ಹಾಂ, ಈಗ ನೀವು ಹಿಂಗೆ ಏಕವಚನದಿಂದ ಕರಿತೀರಿ, ನಾಳೆ ಮದುವೆ ಆದ್ಮ್ಯಾಗೆ ನಮ್ಮ ಅಣ್ಣ ನೀನು ಹಕ್ಕೆನ ಹೊಡೆದು ಬಿಡ್ತೀರಿ ಅಂತೀನಿ ನಾನು.
ಹಂಗಲ್ಲ, ಅದೇ ಅವರು.
ಸರಿ ಸರಿ, ಅಣ್ಣ ಇಲ್ಲ, ಎಲ್ಲೇ ಹೋಗ್ಯಾನ, ಫೋನ್ ಚಾರ್ಜ್ ಹಾಕಿ ಬಂದ್ಮೇಲೆ ಹೇಳ್ತೀನಿ ನೀವು ಫೋನ್ ಮಾಡಿದ್ರಿ ಅಂತ. ಇವೆಲ್ಲ ನಮ್ಮ ಮನೆಗೆ ನಡೆಯಲ್ಲ. ನಮ್ಮ ಮನೆ ಬಹಳ ಸುಸಂಸ್ಕೃತ ಮನೆ, ಅರ್ಥ ಮಾಡ್ಕೊಳ್ರಿ. ನಮ್ಗೆ ಒಂದು ಮರ್ಯಾದೈತಿ ಊರಾಗ. ಅಣ್ಣಗೂ ಅಷ್ಟ, ಯಾರು ಅಣ್ಣಗ ಸಂತೋಷ ಅವ್ರೆ ಅಂತನೂ ಕರೆಯಲ್ಲ, ಸಣ್ಣ ದನಿ ಅಂತ ಕರೀತಾರೆ, ದಣಿ ಅಂತನೂ ಕರೀತಾರೆ. ಅದನ್ನ ಅರ್ಥ ಮಾಡ್ಕೊಂಡು ನಮ್ಮ ಮನೆಗೆ ಬರ್ರಿ ದಯವಿಟ್ಟು.
ಹಾಂ ಸರಿ, ಆಯಿತು, ಬಾಯ್. ಏನಂತ ಲೇಕಿದ? ಹಾಂ.
ಅಲ್ಬೇವ, ನೀನೇನಕ್ಕಿ ಹೇಳ್ತೀಯ ಇಲ್ಲ? ಆ ಅಲ್ಲ, ಅಣ್ಣಗ ಸಂತೋಷ ಅಂತ ಹೆಸರಿಡ್ದು ಕರೀತಾಳ ಅಲ್ವೇ? ಈಗ ನೀ ಇಂಥ ಪರಿ ಲೂಸ್ ಕೊಟ್ಟಿ ಅಂದ್ರೆ ಆಕಿ ನಾಳೆ ನಿಮ್ಮ ತಲೆ ಮೇಲೆ ಮನುಷ್ಯ ತಿಂಡಿ ಹರಿಯದ.
ಏ, ಆಕೆ ಜೊತೆಗೆ ಒಂದಿನಕ್ಕೂ ಮಾತಾಡಿಲ್ಲಲೇ. ಆಮೇಲೆ ಇವರಿಬ್ಬರು ಮಾತಾಡಂದಾಗ ನಾನು ಅಡ್ಡೋಗಿ ಏನು ಮಾತಾಡೋಕ್ಕಾಗತ್ತಾನೆ? ನಂಗೆ ಗೊತ್ತಿಲ್ಲ.
ಹಂಗಲ್ಲವಾ, ಮೊದ್ಲ ನೀನು ಹೋಗ್ಲಿ ಬಿಡ, ಏನಾರು ಯಾಕ ಮಾಡ್ಕೊಳ್ಳಿ ಅಂತ ಬಿಟ್ಟಿ ಅಂದ್ರೆ ಅಣ್ಣನ್ನ ಆಯ್ತು. ಆಕಿ ಈಗ ಎಲ್ಲ ಇಂಥ ಪರಿ ಅಣ್ಣನ ಏಕುಶಿಂದ ಕರೆದು ಈಗ ಹದ್ಬಸ್ನ ಇಟ್ಕೊಂಡಾಳ. ನಾಳೆ ನಿನ್ನ ಮಾತೆ ನಾ ಕೇಳೋದಿಲ್ಲ, ನೀನ ಲೆಕ್ಕ ಹಾಕು, ವಿಚಾರ ಮಾಡು.
ಏನಪ್ಪ, ಎಲ್ಲಿಗಾರ ಬರ್ತೀನಂತ ಇದ್ದೆ, ನೀನ್ ಏಟಿಗೆ ತಯಾರಾಗ್ಬಿಟ್ಟಾಗ್ಲೇ.
ಯಾಕವ್ವ ಹಂಗೆ ಮಾತಾಡ್ತಿ? ನಾನು ಏನು ಮಾಡಿ ನಿನಗ?
ಏನಿಲ್ಲ ಅಣ್ಣ, ನೀನು ಹೆಂಡತಿ ಆಗಕ್ಕೆ ಇನ್ನ ಹೆಂಡತಿ ಆಗಿಲ್ಲಲ್ಲ, ಆಕಿ ಫೋನ್ ಮಾಡಿದ್ಲ, ಸಂತೋಷ್ ಅಂತಾಳ.
ಏನಾಯ್ತು ಮತ್ತು? ನನ್ನ ಹೆಸರು ಸಂತೋಷ ಅಲ್ಲ?
ಅದನ್ನ ಅವಾಗ ಹೇಳಕತ್ತಿದ್ ನಾನು. ಈಗನ ನಮ್ಮ ಮನೆ ಪದ್ಧತಿ ಏನು ಎತ್ತ ಅಂತ ಗೊತ್ತಿಲ್ಲಾರ್ದಂಗ ಗೇಗ್ ವಚನದಾಗ ಸಂತೋಷ ಅಂತ ಕರರ್ ಏನದ? ಆ ಮರ್ಯಾದೈತಾ ನೋಡೋಣ, ಇದೆಲ್ಲ ನಮ್ಮಂತನಕ್ಕೆ ಸರಿ ಹೋಗೋದಿಲ್ಲ. ಚಂದಾಗ ರೀ ಅಂತ ಕರಿಯಕ್ಕೆ ಹೇಳು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅಂತ ಹೇಳು. ಅದೇನದ ಅಸಹ್ಯ? ಆ ಸಂತೋಷ ಅಂತಂದ.
ಅದೆಲ್ವಾ ನಿಮ್ಮ ಅಣ್ಣಗೆ ಅರ್ಥ ಆಗತ್ತಾ? ಆಕಿನ ತಲೆ ಮೇಲೆ ಕುಂದಿರ್ಸ್ಕೊಂಡು ಮೂರು ಹೊತ್ತುನು ಮೆರ್ಸಕ್ಕೊಂದು ಬಲ್ಲ.
ಅವ್ವ, ಈಗರ ಮದುವೆ ಫಿಕ್ಸ್ ಆಗೈತೆ ಬೇ, 2-3 ದಿನ ಆಗೈತಿ. 2-3 ದಿನದಾಗ ನಾನು ನಮ್ಮ ಮನೆ ಪದ್ಧತಿ ಎಲ್ಲ ಕಲ್ಸಕ್ಕೆ ಆಗಲ್ಲ. ಆಯಿತು, ಈಗ ಮದುವೆ ನಿಶ್ಚಯ ಮಾಡೋದೆಲ್ಲ ಆದ್ಮೇಲೆ ನಾನು ಕಲಿಸ್ತೀನಿ ಒಂದೊಂದ, ಹಿಂಗಿರು ಹಿಂಗಿರು ಅಂತ ಆಕಿಗೂ ಹೇಳ್ತೀನಿ. ಆಕೆ ಅರ್ಥ ಮಾಡ್ಕೋತಾಳೆ, ಆಕೆ ಕಲ್ತಾಕಿದಾಳೆ. ಒಂದ ದಿನಕ್ಕನೇ ಎಲ್ಲ ಹೇಳೋಕ್ಕಾಗಲ್ಲ.
ಅಣ್ಣ, ಈಗೇನಿರುತ್ತಲ್ಲ ಸ್ಟಾರ್ಟಿಂಗ್, ಅದ ಬುದ್ಧಿನ ಇಟ್ಕೊಂಡ ಬರ್ತಾರೆ ಮನೆಗೆ. ಮೊದ್ಲ ಒಂಚೂರು ಟೈಟ್ ಇತ್ತು, ಎಲ್ರಿಗೂ ಮರ್ಯಾದೆ ಕೊಡ್ತಾಳ. ಯಾವ್ದ ಕಾರಣಕ್ಕೂ ನಾವು ಅಪ್ಪನ ಅಕ್ಕಿ ಮುಂದೆ ಬಿಟ್ಕೊಡ್ಬೇಡ. ಆಮೇಲೆ ನಿನಗೆ ಹೆಂಗೆ ಕೋಚಿಂದಾಗ ಸಂತೋಷ ಅಂತ ಕರಿತಾಳ, ಹಂಗಾಮೇಲೆ ಅವನು ಲಲಿತಾ ಅಂತ ಕರೆದ್ರ ಕಷ್ಟ ಅದಕ್ಕೆ.
ನೋಡು, ಆ ಥರ ಏನಿಲ್ಲ ನನ್ನ ಹೆಂಡತಿ. ಅವ್ಗ ಇಲ್ಲದೆ ಇರೋದು ಇದ್ದಿದ್ದೆಲ್ಲ ಕಿವ್ಯಾಗ ಚುಚ್ಚಕ್ಕೆ ಹೋಗ್ಬೇಡ. ನೀ ಬಂದಿರೋ ಕೆಲಸ ಏನೈತಲ್ಲ ಅದನ್ನಷ್ಟು ಮಾಡು, ನಂಗೆ ಗೊತ್ತೈತಿ.
ಹ್ಞೂನಪ್ಪ, ಹ್ಞೂ, ಮೂರು ಹೊತ್ತು ಗಿಚ್ದಿ ಮಾತಾಡ್ತಿದಿ. ಆಕಿ ಅಷ್ಟ, ನೀವೊಂದು 10 ನಿಮಿಷ ಹಚ್ಚಲಿಲ್ಲ ಅಂದ್ರೆ ಆಗ್ಲೇ ಹಚ್ಚೇ ಬಿಡ್ತಾಳ ನೋಡು. ಪಾಪ, ಏನು ಬೇಕೋ ಏನು ಕೊಡಿಸ್ಬೇಕೋ ಫೋನ್ ಕೊಡ್ಸಿದಿ. ಇನ್ನೇನು ನೋಡಿ, ಇಡೀ ಆಸ್ತಿನಕ್ಕಿಗ ಹೆಸರಲ್ಲಿ ಹಚ್ಬೇಕಾ ಏನ? ಫೋನ್ ಮಾಡಿದ್ ನೋಡು, ಕೇಳು ಏನಂತೇಳಿ. ಎಲ್ಲಾರು ಕರ್ಕೊಂಡು ಹೋಗ್ಬೇಕಾ, ಏನಾರ ತಿನ್ನಿಸ್ಬೇಕಾ ಉಣಿಸ್ಬೇಕಾ ನೋಡು.
ಅವ್ವ, ಅದು ಏನು ಮಾತಾಡ್ತೀವಿ? ನಾನು ಫ್ಯಾಕ್ಟ್ರಿಗೆ ಹೊಂಟೀನಿ. ನಾರ್ಮಲಾಗಿ ಫೋನ್ ಮಾಡಿರ್ತಾಳ, ಅದು ಮಾಡೋದು ತಪ್ಪು ನಂಗೆ ಮಾತಾಡ್ತೀಯಲ್ಲ. ನಾನು ಇಲ್ಲಿ ಫೋನ್ ಚಾರ್ಜ್ಗಿಟ್ಟು ಹೋಗಿದ್ದು ನಂದೇ ತಪ್ಪು. ನಾ ಹೋಗಿ ಬರ್ತೀನಿ.
ಹ್ಞೂ, ಹೇಳು ಹೇಳು, ನೀನು ಹೆಂಡತಿ ಫೋನ್ ಮಾಡಿ ಹೇಳು, ನಮಗೆ ಕೇಳ್ತಿದ್ದಿ.
ಅವ್ವ ಬಿಡ, ಆತನ್ನೇನು ತಲೆ ಕೆಡ್ಸ್ಕೋತಿ. ದವಾಖಾನಿಗೆ ಹೋಗಿ ಬರೋಣ. ಯಾಕೆ ನಿನಗೆ ಹಗ್ಲ ಮುಗ್ಲ ಹುಷಾರ್ಲಾಗತೈತಿ? ಮೊನ್ನಿನೂ ನೆಗಡಿ ಕೆಮ್ಮು ಅಂದಿ, ಈಗೂ ನೆಗಡಿ ಕೆಮ್ಮು ಅಂತಿದಿ. ಏನಿದು ತಿರ್ಗಾ ಮುರುಗ ಜ್ವರ ಬರೋದು?
ಅಯ್ಯೋ, ಅದು ಏನನವ, ವಾತಾವರಣನ ಹಂಗೈತಲ್ಲ, ಅದಕ್ಕೆ ಇರ್ಬೇಕು ಬಿಡು.
ಇಲ್ಲವಾ, ನನಗೇನ ಹಂಗ ಅನಿಸ್ವಲ್ದು. ಒಂದ್ಸರಿ ಹೋಗಿ ದವಾಖಾನೆಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಬರೋಣ.
ಏ, ಅದೆಲ್ಲ ಏನು ಬೇಡ, ಸುಮ್ಮನೆ ಇರ. ನಡಿ ನಡಿ, ನೋಡ ನಡಿ.
ಏನಾತ್ಲೇ ಹಂಗ್ಯಾಕ್ ಗರ ಬಿಡ್ದಂಗೆ ನಿಂತ್ಕೊಂಡಿ? ಏ ನಿಹಾರಿಕಾ? ಆ ಅವ್ವ, ಇದು ಏನ್ ಬೇದು? ಅವ್ರವ್ವ ಅವ್ರ ತಂಗಿ ಭಾರಿ ಜೋರದಾರ. ಅಲ್ಲ ತಡಿ, ಇವ್ರು ಫೋನ್ ಮಾಡಲಿ, ಹೇಳ್ತೀನಿ ನಾನು. ಇವ್ರ ತಂಗಿ ಹೆಂಗ್ ಬೇಕಂಗ ಬಾಯಿ ಬಂದಂಗೆ ಮಾತಾಡಿದ್ಲಿ. ಆಕಿ ಧಾರವಾಡದಾಗ ಇರ್ತಾಳ ಅಂತ ಹೇಳಿದ್ದೆಲ್ಲ ನೀನು, ಮನ್ಯಾಗ ದೌಡಿಗಾಗ್ಲೇ ಅಂದ್ರ ಆಕಿ ಧಾರವಾಡದಾಗ ಇರಕ್ಕೆ 3 ದಿನಕ್ಕೆ ಒಂದ್ಸರಿ ಬರ್ತಾಳ ಅಂತ ಆತು. ನೋಡು, ನೀನು ಧಾರವಾಡದಾಗಿರಕಿ, ಅಮೇರಿಕಾದಾಗಿರಕಿ, ಬೆಂಗಳೂರಾಗಿರಕಿ, ಅವ್ರವ್ವ ಇವೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡು ಅಂದ್ರೆ ನೀನು ಲೈಫ್ ಒಳಗೆ ಎಂದೂ ಉದ್ಧಾರ ಆಗಂಗಿಲ್ಲ. ಆಯ್ತು, ನೀ ಇಲ್ಲೇ ಇರ್ತಿದ್ದಿ. ಅವ್ರನ್ನೆಲ್ಲಾರನ್ನೂ ಇಗ್ನೋರ್ ಮಾಡ್ಬಿಡು. ಈಗ ಏನು ಅಂದ್ಲಾಕಿ? ಹಾ, ಅಲ್ಲ, ಸಂತೋಷ್ ಅವರು ಅಂತಂದೆ ನಾನೇನು. ಏ ಸಂತೋಷದ ನಾನು ಅಂದೇನು? ಇಲ್ಲ. ಈಗ ನನಗಿನ ಸಣ್ಣಾಕೆ ಅಂತ ಇವ್ರು ಹೇಳಾರ್ ಬಿಡು ಸಂತೋಷರು. ಅದಕ್ಕೆ ನಾನು ಸಂತೋಷರಿಲ್ಲನು, ನೀನು ಅವ್ರ ತಂಗಿ ಭಾವನಾನು ಅಂತ ನಾ ಮಾತಾಡದ್ನವ. ಸಹಜ. ಹೆಂಗೆ ಸಿಟ್ಟಿಗೆ ಬಂದ್ಲು ಗೊತ್ತೇನು? ಇದನ್ನ ಕಲಿಬೇಡ್ರಿ, ನಮ್ಮ ಊರಾಗ ಮಣ್ಣಗೊಂದು ಮರ್ಯಾದೆ ಐತಿ, ನಮ್ಮ ಮನೆ ಮಂತನ ತಿಳ್ಕೊರಿ, ಹಂಗಿಂಗ ನಾನು ನಿಮ್ಮನ್ನ ಅತ್ತಿಗೆ ಮಂತನ ಕರಿತೀನಿ, ನಾನು ನಾದ್ನಿ, ನಾನು ಬೇರೆ ಮನೆ ಸೊಸಿ, ನನಗೊಂದು ಮರ್ಯಾದೆ ಇರತ್ತ, ಭಾವನಾ ಅವ್ರೆ ಅಂತ ಕರಿ ಅಂತ ನೋಡ್ಬೆ. ಈಕೆ ಸಣ್ಣಾಕಿ, ನಾನು ಅತ್ತಿಗೆಮ್ಮಾಗಿ ಈಕಿಗೆ ಏ ಕುಚ್ಚನ ಕರಿಬಾರ್ದಂತ. ಹ್ಞೂ, ಭಾರಿ ಕಟ್ಟೋಡಾಡ್ತಾರೆ ಇವರು.
ಏ, ಅಲ್ಲೇ ಇರ್ತಾರ, ಅದನ್ನೆಲ್ಲ ನೀ ತಲೆ ಕೆಡ್ಸ್ಕೊಬೇಡ. ನಿನಗದ ಹೇಳಕತ್ತಿರೋದು. ನೀ ಅವ್ರದೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ನೀನು ನಿನ್ನ ಗಂಡ ಯಾವಾಗ ಚಂದಾಗಿರ್ತೀರಿ?
ಅಲ್ಲವಾ, ಆಕಿ 3 ದಿನಕ್ಕೊಂದ್ಸರಿ ಹಿಂಗ ಮನೆಗೆ ಬಂದು ಬರೀ ಜಗಳ ಹಚ್ಚಕತ್ರ ಅವಾಗ ಏನು ಮಾಡೋದು? ನೋಡು, ಅವ್ರದ್ದು ಯಾರ್ದು ತಲೆ ಕೆಡಿಸ್ಬೇಡ. ನಿನ್ನ ಗಂಡ ನಿನ್ನಂಗದನ, ಅದು ಮುಖ್ಯ. ಅದು ಇವ್ರು ಇಂಥವ್ರನ್ನೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಏನವ್ವ, ನಿನಗೆ ಒಂದ ಒಂದು ಬುದ್ಧಿ ಮಾತು ಹೇಳ್ತೀನಿ ತಿಳ್ಕ. ಈಗ ನಿನ್ನ ಗಂಡ ಏನಂತಾನ ಅದಕ್ಕೆಲ್ಲ ಹ್ಞೂ ಅನ್ನ. ಅವ್ರು ನಿನ್ನ ಗಂಡ ಹೇಳೋದಷ್ಟೇ ಕೇಳು. ನಿನ್ನ ನಾದ್ನಿ, ನಿಮ್ಮ ಅತ್ತೆ ಅವ್ರು ಏನು ಹೇಳೋದು ಕೇಳಬೇಡ. ಈಗ ನಿನ್ನ ಗಂಡ ಅವ್ರಿಗೆ ಏಕವಚನದ ಕರಿಬೇಡ, ಭಾವನಾ ಅಂತ ಕರಿ. ಭಾವನಾ ಅವ್ರೇ ಅಂತ ಕರಿ ಅಂದ್ರೆ ಭಾವನಾ ಅವ್ರೆ ಅಂತಲೇ ಕರಿ. ನಿಮ್ಮ ಅತ್ತೆಯರಿಗೂ ಅಷ್ಟೇ ಎಲ್ಲ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡು. ಆಮೇಲೆ ಒಂದೆರಡು ಮಕ್ಕಳಾಗಲಿ ತಿರುತ್ತ ತಿರುವಿಡುವಂತೆ ಅಂತ. ಒಂದಾದ್ರೆ ಸಾಕು, ಎರಡು ಬೇಡ. ಆಮೇಲೆ ನೋಡುವಂತೆ ನೀನು.
ಆದರೂ ಭಾಳ ಬೇಜಾರಾತ್ ಬೇಯವ್ವ.
ಹೇಳು, ಹೇಳೋದು ಕೇಳೋದಕ್ಕೂ ಒಂದು ಟೆಕ್ನಿಕ್ ಇರತ್ತ, ಹಂಗೆ ಹೇಳು. ಹೆಂಗಂತ ಹೇಳ್ಕೊಡ್ತೀನಿ. ನಿನ್ನ ಗಂಡ ಫೋನ್ ಮಾಡೇ ಮಾಡ್ತಾನೆ, ಅವಾಗ ಹೇಳು. ಈಗ ನೀನಾಗೆ ಮಾಡಬೇಡ. ಈಗ ನೀನಾಗೆ ಮಾಡಿದ್ರೆ ಏನಾಗುತ್ತೆ ಹೇಳು? ಬೇಕಂತನ ಚಾಡ ಹೇಳಕ್ಕೆ ನನ್ನ ತಂಗಿದು ಮಾಡ್ಯಾಳ ಅನ್ನಂಗೆ ಆಗತ್ತ. ಮಾಡಬೇಡ, ನೋಡೋಣ. ಅತ್ತ ಅವ್ರ ನೀ ಫೋನ್ ಮಾಡಿದ ವಿಷಯ ಹೇಳಿಲ್ಲ ಅಂದ್ರೂ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡು. ನಿನಗೇನು ನೋವೇ ಆಗಿಲ್ಲ ಅನ್ನೋ ಥರ ಮಾತಾಡು. ನಾ ಆಮೇಲೆ ಹೇಳ್ತೀನಿ ಏನು ಮಾಡ್ಬೇಕು ಅನ್ನೋದು. ಏನೋ ಅವ್ವ.